ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರೇ, ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವಂತೂ ಆರಾಮಾಗೇ ಇದ್ದೀವಿ. ಇಲ್ಲಿ ಕಬ್ಬಿನಲ್ಲಿ ಸ್ಪ್ರೇಯನ್ನು ಮಾಡ್ತಾಯಿದ್ದೀನಿ. ಅದು ಯಾವ್ಯಾವ ಸ್ಪ್ರೇಯನ್ನು ಯಾವುದರ ಸಲುವಾಗಿ ಏಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ. ಆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿಕೊಂಡು ಇಂಥ ಒಂದು ಕ್ರಮವನ್ನು ನೀವು ಕೂಡ ಅಳವಡಿಸ್ಕೊಳ್ಳಿ ಸ್ನೇಹಿತರೆ. ಈಗ ಕಬ್ಬು ಏಳು ಎಂಟು ತಿಂಗಳ ಕಬ್ಬುಗಳು ಸಹ ಆಗಿರ್ತವೆ. ಇನ್ನು ಸ್ಪ್ರೇ ಮಾಡಲು ತುಂಬ ಒಂದು ತೊಂದರೆ ಕೂಡ ಆಗ್ತಿರ್ತದೆ. ಅದಕ್ಕಾಗಿ ಒಂದು ಕೊನೆಯ ಸ್ಪ್ರೇ ಅನ್ಬೋದು ಸ್ನೇಹಿತರೆ. ಇಲ್ಲಿ ಕೊನೆಯ ಸ್ಪ್ರೇಯಲ್ಲಿ ನಾವು ಯಾವ್ಯಾವ ಔಷಧಿಗಳನ್ನು ಸ್ಪ್ರೇ ಮಾಡ್ಬೋದು ಅಂತಕ್ಕಂಥದ್ದನ್ನು ಇಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ. ಕೊನೆಯ ಸ್ಪ್ರೇಯಲ್ಲಿ ನಾವು ಕಬ್ಬು ಎತ್ತರವಾಗಿರ್ತದೆ, ತುಂಬ ಒಂದು ಔಷಧಿ ಸಿಂಪಡಣೆ ಮಾಡಲು ತುಂಬ ತೊಂದರೆ ಕೂಡ ಆಗುತ್ತೆ. ಅದಕ್ಕಾಗಿ ನಾವು ಕೊನೆಯದಾಗಿ ಈ ಬಿಳಿ ಉಣ್ಣೆಯ ಸಲುವಾಗಿ ಕ್ಲೋರೋಪೈರಿಪಾಸ್ ಅಂತ ಸ ಸ್ಪ್ರೇ ಮಾಡ್ತಾ ಇರ್ತೀವಿ. ಅದರ ಜೊತೆಗೆ ಇನ್ನೂ ಕೆಲವು ಔಷಧಿಗಳನ್ನು ನಾವು ಇಲ್ಲಿ ಸ್ಪ್ರೇ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಅದನ್ನು ಇಲ್ಲಿ ಯಾವ ರೀತಿ ನಾವು ಸ್ಪ್ರೇಗಳನ್ನು ಮಾಡ್ಬೋದು ಅಂತಕ್ಕಂಥದ್ದನ್ನು ಎಲ್ಲ ಸಂಪೂರ್ಣವಾಗಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಇವತ್ತಿನ ದಿವಸ ನಾವು ಕಬ್ಬಿನಲ್ಲಿ ಸ್ಪ್ರೇಗಳ ಬಗ್ಗೆ, ಮಹತ್ವದ ಬಗ್ಗೆ ತಿಳಿಸಿ ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿಕೊಂಡು ನೀವು ಕೂಡ ಇಂಥ ಒಂದು ಸ್ಪ್ರೇಗಳನ್ನು ಅಳವಡಿಸ್ಕೊಳ್ಳಿ. ಇದರಿಂದ ನಾವು <clears throat> ಭಾಳಷ್ಟು ಅನುಕೂಲ ಇದೆ. ಈಗ ವಿಚಾರ ಮಾಡ್ಕೊಳ್ಳಿ ನೀವೇ ಸ್ನೇಹಿತರೆ, ಸಾಕಷ್ಟು ಈ ಬಿಳಿ ಉಣ್ಣೆ ಈ ತಿಂಗಳಲ್ಲಿ, ಸೆಪ್ಟೆಂಬರ್ ತಿಂಗಳಲ್ಲಿ, ಅಕ್ಟೋಬರ್ ತಿಂಗಳಲ್ಲಿ ಸಾಕಷ್ಟು ಈ ಬಿಳಿ ಉಣ್ಣೆಯ ಒಂದು ಬಾಧೆ ಸಾಕಷ್ಟು ಕಾಡ್ತಾ ಇರ್ತದೆ. ಅದರಲ್ಲಿ ನಾವು ಒಂದು ಕ್ಲೋರೋಪೈರಿಪಾಸು ಅಥವಾ ಇನ್ಯಾವುದೋ ಒಂದು ಕೀಟನಾಶಕವನ್ನು ಸಿಂಪಡಣೆ ಮಾಡ್ತಾ ಇರ್ತೀವಿ. ಅದರ ಜೊತೆಗೆ ನಾವು ಇನ್ನೂ ಕೆಲವೊಂದು ಇಷ್ಟು ಈ ಶಿಲೀಂಧ್ರನಾಶಕವಾಗಿರ್ಬೋದು, ಈ N P K chelated N P K ಆಗಿರ್ಬೋದು, ಇಂಥವುಗಳನ್ನು ನಾವು ಇಲ್ಲಿ ಕುಡಿಸ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆದಾಗೆ ನಮಗಿಲ್ಲಿ ಎಲ್ಲ ಅನುಕೂಲ ಕೂಡ ಆಗುತ್ತೆ. ಶಿಲೀಂಧ್ರಗಳಿಂದ ಬರ್ತಕ್ಕಂಥ ರೋಗಗಳನ್ನು ನಾವು ಇಲ್ಲಿ ಕಡಿಮೆ ಮಾಡ್ಕೊಳ್ಬೋದು. ಸಾಕಷ್ಟು ಶಿಲೀಂಧ್ರ ರೋಗ, ಈ ಗರಿ ಹಳದಿ ಆಗುವುದು, ಈ ರೀತಿ ಕೆಳಗಿನ ಎಲೆಗಳೆಲ್ಲ ಒಣಗುವುದು, ಈ ರೀತಿ ಆಗುವುದರಿಂದ ಇದು ಶಿಲೀಂಧ್ರಗಳಿಂದ ಬರ್ತಕ್ಕಂಥ ಒಂದು ರೋಗ ಆಗಿರ್ತದೆ. ಇದನ್ನು ನಾವು ಯಾವ ರೀತಿ ಹತೋಟಿ ಮಾಡ್ಕೋಬೇಕಪ್ಪ ಅಂತ ಕೇಳಿದರೆ, ನಾವು ಈ ಕ್ಲೋರೋಪೈರಿಪಾಸ್ ಜೊತೆಗೆ ಒಂದು ಶಿಲೀಂಧ್ರನಾಶಕವನ್ನು ಬಳಸ್ಕೊಂಡು, ಅದರ ಜೊತೆಗೆ ಎನ್ ಪಿ ಕೆ ಬಳಸ್ಕೊಂಡು, ಮೈಕ್ರೋನ್ಯೂಟ್ರಿಯೆಂಟ್ ಬಳಸ್ಕೊಂಡು, ಇಂಥವನ್ನೆಲ್ಲ ಬಳಸ್ಕೊಂಡು ಸ್ಪ್ರೇ ಮಾಡೋದ್ರಿಂದ ನಮ್ಗೆ ಡಬಲ್ ಕೆಲಸ ತಪ್ಪತ್ತೆ ಸ್ನೇಹಿತರೆ. ಈ ಒಂದೇ ಕೀಟನಾಶಕದೊಂದಿಗೆ ನಾವು ಸ್ಪ್ರೇ ಮಾಡೋದ್ರಿಂದ ಇಲ್ಲಿ ನಮಗೆ ಸಾಕಷ್ಟು ಆಳಿನ ಸಮಸ್ಯೆ ಕೂಡ ಆಗುತ್ತೆ. ಒಂದೇ ಏಟಿಗೆ ಎರಡು ಕಲ್ಲು, ಎರಡು ಹಕ್ಕಿನ ಹೊಡೆದಾಗೆ ನಾವು ಈ ಕೆಲಸವನ್ನು ನಾವು ಮಾಡ್ಕೋಬೇಕಾಗ್ತದೆ. ಇಲ್ಲಿ ನಾವು ಯಾವ್ಯಾವ ಕ್ರಮಗಳನ್ನು, ಯಾವ್ಯಾವ ಔಷಧಿಗಳನ್ನು ಇಲ್ಲಿ ಸ್ಪ್ರೇ ಮಾಡ್ತಾಯಿದ್ದೀವಿ ಅಂತ ಇಲ್ಲಿ ಸಂಪೂರ್ಣವಾಗಿ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಾವು ಬಳಸ್ತಾ ಇರುವ ಔಷಧಿಗಳು ಇವೆಲ್ಲ. ಇದನ್ನು ನಾವು ಇಲ್ಲಿ ಬಕೆಟ್ನಲ್ಲಿ ಎಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹತ್ತು ಇಪ್ಪತ್ತು ಕ್ಯಾನು ನಿಮಗೆ ಎಷ್ಟು ಅವಶ್ಯಕತೆ ಇರ್ತದೋ ಅಷ್ಟು ಔಷಧಿಯನ್ನು ನಾವು ಇಲ್ಲಿ ಒಂದು ಬಕೆಟ್ನಲ್ಲಿ ಒಮ್ಮೆಗೇಲೆ ಮಿಕ್ಸ್ ಮಾಡಿಕೊಂಡು ಒಂದು ಬಕೆಟ್ಗೆ ಒಂದು ಹತ್ತು ಪಂಪ್ ಮಾಡುವುದಾದರೆ ಒಂದು ಎಂಟು ಅಥವಾ ಒಂಬತ್ತು ಲೀಟ್ರ್ ನೀರು ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ರತಿ ಪಂಪಿಗೆ ಒಂದು ಲೀಟ್ರ್ನಂತೆ ನಾವು ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನೀವು, ನಾವು ಇಲ್ಲಿ ತೊಗೊಂಡಿರತಕ್ಕಂಥ ಔಷಧಿಗಳಾಗಿರ್ಬೋದು, ಚಿಲೇಟೆಡ್ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಹಾಗೆ ಎನ್ ಪಿ ಕೆ ಆಗಿರ್ಬೋದು, ಜೀರೋ ಜೀರೋ ಐವತ್ತು, ಹದಿಮೂರು ಜೀರೋ ನಲವತ್ತೈದು, ಒಂದು ಶಿಲೀಂಧ್ರನಾಶಕ, ಹಾಗೆ ಒಂದು ಕೀಟನಾಶಕ, ಹಾಗೆ ಕ್ಯಾಲ್ಸಿಯಂ ನೈಟ್ರೇಟು, ಹಾಗೆ ಶಿಲೀಂಧ್ರನಾಶಕ ಲಿಕ್ವಿಡ್ ಟಿಲ್ಟ್ ಅಂತ ಪ್ರೊಪಿಕೊನಜಾಲು, ಹಾಗೆ ಒಂದು ಪೌಡ್ರ್ ಡಬ್ಲ್ಯೂ ಪಿಯಲ್ಲಿ ಕಾರ್ಬನ್ ಡೈಜಬು ಮತ್ತು ಮ್ಯಾಂಕೋಜಬ್ಬು ಇರ್ತಕ್ಕಂಥ ಕಂಬೈಂಡ್ ಇರ್ತಕ್ಕಂಥ ಈ ಶಿಲೀಂಧ್ರನಾಶಕ. ಹೀಗೆ ಇವುಗಳನ್ನೆಲ್ಲ ಕೂಡಿಸ್ಕೊಂಡು ನಾವು ಸ್ಪ್ರೇ ಸ್ಪ್ರೇ ಮಾಡಲು ಇಲ್ಲಿ ಕೈಗೊಳ್ತಾ ಇದ್ದೀವಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇಲ್ಲಿ ಸ್ಪ್ರೇಯನ್ನು ಮಾಡಬೇಕಾಗ್ತದೆ ಸ್ನೇಹಿತರೆ. ಮತ್ತು ಹಾಗೆ ಕ್ಯಾಲ್ಸಿಯಂ ನೈಟ್ರೇಟನ್ನು ಇದರಲ್ಲಿ ನಾವು ಮಿಕ್ಸ್ ಮಾಡುವಾಗ ಒಂದು ಸಪ್ರೇಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಯಾಕಂದರೆ ಸ ಕ್ಯಾಲ್ಸಿಯಂ ನೈಟ್ರೇಟು ಸ್ವಲ್ಪ ಇದ್ರೊಳಗೆ ಮಿಕ್ಸ್ ಆಗಬೇಕಾದ್ರೆ ಸ್ವಲ್ಪ ತುಂಬ ತೊಂದರೆ ಆಗುತ್ತೆ. ಅದು ಗಂಟು ಗಂಟಾಗಿ ಹರಳು ಹರಳು ಆಗಿ ಮಿಕ್ಸ್ ಆಗಲ್ಲ. ಪಂಪಿನಲ್ಲಿ ಸ್ಪ್ರೇ ಮಾಡಲು ಕೂಡ ತೊಂದರೆ ಮಾಡುತ್ತೆ. ಅದಕ್ಕೆ ಅದನ್ನು ಸಪ್ರೇಟಾಗಿ ನಾವು ಮಿಕ್ಸ್ ಮಾಡಿಕೊಂಡು ನಂತರ ಇದರಲ್ಲಿ ಹಾಕೋದ್ರಿಂದ ಅದು ಸರಿಯಾಗಿ ಮಿಶ್ರಣ ಆಗುತ್ತೆ. ನಾನು ಇನ್ನೊಮ್ಮೆ ತಯಾರು ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಒಂದು ಇಪ್ಪತ್ತು ಪಂಪ್ ಆಗುವಷ್ಟು ಇಲ್ಲಿ ಮಿಕ್ಸ್ ಮಾಡೋನಿದ್ದೀನಿ. ಅದಕ್ಕಾಗಿ ಸ್ನೇಹಿತರೆ, ನನ್ನ ನಾನು ಹತ್ತು ಪಂಪಿಗೆ ತಯಾರಾಗುವಷ್ಟು ಈ ರೀತಿ ಒಂದು ಕೋಲಿನ ಸಹಾಯದಿಂದ ಸರಿಯಾಗಿ ಮಿಶ್ರಣ ಆಗಬೇಕು. ಪ್ರತಿ ಪಂಪಿನಲ್ಲಿಯೂ ಕೂಡ ಔಷಧಿ ಸರಿಯಾಗಿ ಸಿಂಪರಣೆ ಆಗುವ ಸಲುವಾಗಿ ಇದನ್ನು ಈ ರೀತಿ ನಾವು ಮೊದಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮುಂಜಾಗ್ರತವಾಗಿ ಕೋಲಿನ ಸಹಾಯದಿಂದ ಇದನ್ನು ಮಾಡ್ಕೋಬೇಕು. ಇದನ್ನು ಬಳಸುವ ಮುನ್ನ ನಾವು ಮಾಸ್ಕ್ ಆಗಿರ್ಬೋದು, ಹಾಗೆ ಹ್ಯಾಂಡ್ ಗ್ಲೌಸ್ ಆಗಿರ್ಬೋದು, ಇವುಗಳನ್ನೆಲ್ಲ ಬಳಸಬೇಕಾಗ್ತದೆ. ಇಲ್ಲಿ ನಾವು ಮುಂಜಾಗ್ರತಾ ಕ್ರಮವಾಗಿ ನಾವು ಅದನ್ನು ಮುಟ್ಟದೆ ನಾವು ಇಲ್ಲಿ ಬಳಸ್ತಾ ಇದ್ದೀವಿ. ಯಾಕಂದರೆ ಇದು ಪಾಯ್ಸನ್ ಇರುವುದರಿಂದ ಇಲ್ಲಿ ನಾವು ಸರಿಯಾಗಿ ಮಿಶ್ರಣ ಆಗಬೇಕಿದು. ಇದು ಸ್ನೇಹಿತರೆ, ಇದು ಕ್ಲೋರೋಪೈರಿಪಾಸ್ ಕೀಟನಾಶಕವಾಗಿ ನಾವು ಕ್ಲೋರೋಪೈರಿಪಾಸ್ ಐವತ್ತು ಇ ಸಿ ಮತ್ತು ಸೈಪರ್ಮೆಥ್ರಿನ್ ಫೈವ್ ಇ ಸಿ ಅಂತ ಎರಡು ಕಂಬೈಂಡ್ ಇರ್ತಕ್ಕಂಥ ಈ ಒಂದು ಇಲ್ಲಿ ನಾವು ಈಗ ಹತ್ತು ಪಂಪಿಗೆ ಆಗುವಷ್ಟು ಇಲ್ಲಿ ನಾವು ಅದನ್ನು ಬಳಸಿಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ನಾವು ಈ ರೀತಿ ಕೋಲಿನ ಸಹಾಯದಿಂದ ಸರಿಯಾಗಿ ಮಿಶ್ರಣ ಮಾಡಬೇಕು. ನಂತರ ನಾವು ಇನ್ನು ಈಗ ಶಿಲೀಂಧ್ರನಾಶಕವನ್ನು ಇಲ್ಲಿ ಬಳಸಬೇಕಾಗ್ತದೆ. ನೋಡ್ಬೋದು, ಇದು ಶಿಲೀಂಧ್ರನಾಶಕ.
ಕೋನಾಜಾಲ್ ಅಂತ ಗೆಲ್ಟು, ಇದು ಕೂಡ ನಾವು ಬಳಸ್ತೀವಿ. ಶಿಲೀಂಧ್ರನಾಶಕಗಳು ಈ ಕಬ್ಬಿನಲ್ಲಿ ತುಂಬ ಅವಶ್ಯಕವಾಗಿರ್ತವೆ. ನಾವು ಕೀಟನಾಶಕದ ಜೊತೆಗೆ ಇದನ್ನು ಕೂಡ ಸಿಂಪರಣೆ ಮಾಡಬೇಕಾಗುತ್ತೆ. ಇದನ್ನು ನಾನು ಇಲ್ಲಿ ಈ ಮೊದಲೊಂದು ಶಿಲೀಂಧ್ರನಾಶಕ ಕಾರ್ಬನ್ ಡೈಜಿಮನ್ನು ಉಪಯೋಗಿಸಿದ್ದೀನಿ. ಅದರ ಸಲುವಾಗಿ ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತೀನಿ. ಎರಡು ನೂರ ಐವತ್ತು ಎಮ್ ಎಲ್ ಇದೆ. ಈಗ ಇದನ್ನು ಇದನ್ನು ಹಾಕೊಂಡು ಇದು ಸೈಪರ್ಮೆಥ್ರಿನ್ ಇದೆ. ಇನ್ನು ನಾವು ಇಲ್ಲಿ ಶುಗರ್ ಕೇನ್ ಸ್ಪೆಷಲ್ ಅಂತ ಮೈಕ್ರೋನ್ಯೂಟ್ರಿಯೆಂಟನ್ನು ಮೈಕ್ರೋ ಮೈಕ್ರೋನ್ಯೂಟ್ರಿಯೆಂಟು ಇದು ಪಂಪಿಗೆ ಒಂದು ಅರವತ್ತು ಮಿಲಿ ತನಕ ನಾವು ಯೂಸ್ ಮಾಡ್ಬೋದು ಇದನ್ನು. ಶುಗರ್ ಕೇನ್ ಸ್ಪೆಷಲ್ ಅಂತಲೇ ಇದೆ ಇದು. ಇದನ್ನು ನಾವು ಹತ್ತು ಪಂಪಿಗೆ ಆಗುವಷ್ಟು ಅರ್ಧ ಲೀಟ್ರನ್ನು ಇದನ್ನು ಕೂಡ ಅರವತ್ತೈದು, ಇದನ್ನು ಕೂಡ ಒಂದು ಅರ್ಧ ಹತ್ತು ಪಂಪಿಗೆ ಆಗುವಷ್ಟು, ಇನ್ನು ಅರ್ಧ ಕೆ ಜಿ ಹಾಗೆ ಸರಿಯಾಗಿ ಅರ್ಧ ಅರ್ಧ ಆಗುವ ಹಾಗೆ ನಾವು ಇದನ್ನು ಕೂಡ ಬಳಸಬೇಕು. ಇನ್ನು ನಮ್ಮ ಈ ಕ್ಯಾಲ್ಸಿಯಂ ನೈಟ್ರೇಟನ್ನು ನಾವು ಇಲ್ಲಿ ಬಳಸಬೇಕಾಗ್ತದೆ. ಇದನ್ನು ಕೂಡ ನಾವು ಇಲ್ಲಿ ಪಂಪಿಗೆ ನೂರು ಗ್ರಾಮ್ನಂತೆ ಬಳಸಬೇಕಾಗ್ತದೆ. ಇದು ಎರಡು ಕೆ ಜಿ ಕ್ಯಾಲ್ಸಿಯಂ ನೈಟ್ರೇಟ್ ಇದೆ. ಇದರಲ್ಲಿ ನಾವು ಒಂದು ಕೆ ಜಿಯನ್ನು ಹತ್ತು ಪಂಪಿಗೆ ಆಗುವಷ್ಟು ಇದನ್ನು ಕೂಡ ಇಲ್ಲಿ ನಾವು ಬಳಸ್ತೀವಿ. ಇದನ್ನು ಸೆಪ್ರೇಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಒಂದು ಕೋಲಿನ ಸಹಾಯದಿಂದ ಅದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಡೈರೆಕ್ಟಾಗಿ ನಾವು ಮಿಕ್ಸ್ ಮಾಡಬಾರ್ದು ಸ್ನೇಹಿತರೆ. ಡೈರೆಕ್ಟಾಗಿ ಮಿಕ್ಸ್ ಮಾಡೋದ್ರಿಂದ ಅದು ಸರಿಯಾಗಿ ಮಿಕ್ಸ್ ಆಗ ನಾವು ಪ್ರತಿ ಬಾರಿ ಪಂಪಿಗೆ ಹಾಕುವಾಗ ಇದನ್ನು ನಾವು ಸರಿಯಾಗಿ ಮಿಶ್ರಣ ಮಾಡಿಕೊಂಡೇ ಪಂಪ್ನಲ್ಲಿ ಇದನ್ನು ಹಾಕಬೇಕಾಗುತ್ತೆ. ಈ ರೀತಿ ಒಂದು ಪ್ರತಿ ಒಂದು ಪಂಪಿಗೆ ಪ್ರತಿಯೊಂದು ಸ್ಟೆಪ್ ಸರಿಯಾಗಿ ಹಾಕೊಂಡು ಹೋಗ್ಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಕಬ್ಬು ತುಂಬ ಒಂದು ಎತ್ತರವಾಗಿರ್ತದೆ, ನಮಗೆ ಸ್ಪ್ರೇ ಮಾಡೋದು ತುಂಬ ತೊಂದರೆ ಮಾಡ್ತದೆ. ಇದಕ್ಕಾಗಿ ನಾವು ಒಂದು ಹೊಸ ಪ್ರಯೋಗವನ್ನು ಕೂಡ ಇಲ್ಲಿ ಮಾಡಬೇಕಾಗ್ತದೆ. ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಪಂಪಿನ ಒಂದು ಗನ್ನಿಗೆ ಈ ರೀತಿ ಒಂದು ಒಂದು ಐದು ಫೂಟು ಐದೂವರೆ ಫೂಟಿನ ತನಕ ಒಂದು ಪೋಲನ್ನು ಕಟ್ಟಬೇಕು. ಕಟ್ಟಿ ಇದನ್ನು ಈಸಿಯಾಗಿ ನಾವು ಹಿಂಗೆ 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 ಮಾಡ್ಕೊತ ಹೋದರೆ ಈಸಿಯಾಗಿ ನಾವು ಸಿಂಪರಣೆಯನ್ನು ಮಾಡ್ಕೊಳ್ಬೋದು, ಯಾವುದೇ ಒಂದು ತೊಂದರೆ ಇಲ್ಲದೆ. ಇಲ್ಲಿ ನೀವು ನಾವು ನೀವು ಇಲ್ಲಿ ಮಾಡ್ತಾಯಿದ್ದೀನಿ, ಅದನ್ನು ನೀವು ನೋಡ್ಬೋದು. ಈ ರೀತಿ ಮಾಡುವುದರಿಂದ ನಾವು ಕಬ್ಬಿನ ಎತ್ತರದಿಂದ ಸುಳಿಯಲ್ಲಿ ಕೂಡ ಇದು ಸಿಂಪರಣೆ ಸರಿಯಾಗಿ ಆಗತ್ತೆ. ಆ ಕಾರಣದಿಂದ ಈ ರೀತಿ ಒಂದು ಕ್ರಮವನ್ನು ಇಲ್ಲಿ ನಾವು ಮಾಡ್ಕೊಂಡಿದ್ದೀವಿ, ನೀವು ನೋಡ್ಬೋದು. ಈ ರೀತಿ ಮಾಡ್ಕೊತ ಹೋಗೋದ್ರಿಂದ ಸರಿಯಾಗಿ ಸಿಂಪರಣೆ ಆಗುತ್ತೆ. ಈ ರೀತಿ ಒಂದು ಕೋಲಿನ ಸಹಾಯದಿಂದ ಒಂದು ಬಡಗಿ ತೊಗೊಂಡು ಈ ರೀತಿ ಕಟ್ಕೋಬೇಕು. ಕಬ್ಬು ಎತ್ತರವಾಗಿದ್ದರೂ ಕೂಡ ನಾವು ಈಸಿಯಾಗಿ ಒಳಗಡೆಯಿಂದ ಸ್ಪ್ರೇ ಮಾಡಲು ತುಂಬ ಅನುಕೂಲ ಆಗುತ್ತೆ. ಇದು ತುಂಬ ಸುಳಿಯಲ್ಲಿ ಮತ್ತು ಮೇಲಿನ ಎಲೆಗಳಲ್ಲಿ ಸರಿಯಾಗಿ ಸಿಂಪರಣೆ ಕೂಡ ಇದರಿಂದ ಆಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಅನುಕೂಲ ಇದೆ ಸ್ನೇಹಿತರೆ. ಇಲ್ಲಿ ನಾವು ಡ್ರೋನ್ ಮುಖಾಂತರ ಸ್ಪ್ರೇ ಮಾಡ್ಬೇಕು ಅಂದ್ಕೊಂಡಿದ್ವಿ, ಆದರೂ ಕೂಡ ಇಲ್ಲಿ ನಮ್ಗೆ ಡ್ರೋನ್ ಅವೈಲೇಬಲ್ ಆಗಲಿಲ್ಲ. ಅದಕ್ಕಾಗಿ ಏನಾದರೂ ಒಂದು ಪ್ರಯತ್ನ ಮಾಡಬೇಕು. ಈ ರೀತಿ ಒಂದು ಸಾಧನವನ್ನು ಬಳಸ್ಕೊಂಡು ಇಲ್ಲಿ ನೋಡ್ಬೋದು, ತುಂಬ ಎತ್ತರವಾಗಿ ಕೂಡ ಇದು ಚಿಮ್ಮತ್ತೆ. ನೋಡ್ಬೋದು ಎಷ್ಟೊಂದು ಎತ್ತರ ಆಗುತ್ತೆ. ಈ ರೀತಿ ನಾವು ಇದನ್ನು ಸ್ಪ್ರೇ ಮಾಡೋದರಿಂದ ಅನುಕೂಲ ಆಗತ್ತೆ ಮತ್ತು ತೊಂದರೆ ಕೂಡ ಕಡಿಮೆ ಆಗುತ್ತೆ, ತೊಂದರೆ ಏನೂ ಆಗೋದಿಲ್ಲ. ತುಂಬ ಈಸಿಯಾಗಿ ನಾವು ಇದನ್ನು ಈ ರೀತಿ ಸ್ಪ್ರೇ ಮಾಡ್ಕೊಳ್ಬೋದು. ಈ ರೀತಿ ಒಂದು ಕೋಲನ್ನು ಕಟ್ಕೊಂಡು ನೋಡ್ಬೋದು ನಾವು. ತುಂಬ ಎತ್ತರವಾಗಿ ಒಂದು ಆರು ಏಳು ಏಳು ಫೂಟ್ ತನಕ ಎತ್ತರವಾಗಿ ಹೋಗುತ್ತೆ ಸ್ನೇಹಿತರೆ ಇದು. ಅದಕ್ಕಾಗಿ ಈ ಒಂದು ವಿಧಾನವನ್ನು ನಾನು ಇಲ್ಲಿ ಬಳಸ್ಕೊಂಡು ಮಾಡ್ತಾಯಿದ್ದೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೋ ತನಕ ನೀವು ನಮ್ಮ ಮಾಹಿತಿಗಳನ್ನು ಕೇಳಿದ್ದೀರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಮತ್ತೆ ನಾವು ಹಾಕ್ತಕ್ಕಂಥ ಈ ಕೃಷಿ ಮಾಹಿತಿಗಳ ಬಗ್ಗೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ, ನೀವು ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಮುಂದಿನ ಒಳ್ಳೆಯ ಒಂದು ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.